ಸೇರಿ ಯಾಕಂದ್ರೆ ಅಂಗಡಿ ಆ ಶೀಟ್ ಅಲ್ಲಿ ಏನಂತಲ್ಲ ಬಟ್ ಆದ್ರೂ ಕೂಡ ಈಗ ನಮ್ಮ ತಂದೆ ಏನಾಗಿದೆ ಆದ್ರೆ ಈಗ ನಮ್ಮ ಅಕ್ಕನ ಮಕ್ಕಳಿಗಾಗ್ಲಿ ನನ್ನ ಮಗನಿಗಾಗ್ಲಿ ಎಲ್ರಿಗೂ ನಾವು ತೋರಿಸ್ ನೋಡ್ರೆ ನನ್ನ ತಾತ ಎಷ್ಟು ಮಾಡುವರೆ ಅನ್ಸತ್ಬಿಟ್ಟು ಹಾಗೆ ಮುಂದೆ ನಾವೆಲ್ಲಿದ್ದಾಗ ಅವ್ರಿಗೆ ಅಂತ ಒಂದು ಇದಿರುತ್ತೆ ಯಾಕಂದ್ರೆ ಆ ಶೀಟ್ ಅಷ್ಟು ವ್ಯಾಲ್ಯೂ ಇದೆ ಅವಾರ್ಡ್ಗಳು ಗೊತ್ತಾಗಲ್ಲ ನನಗೆ ಅವಾರ್ಡ್ ಏನು ಬಂದು ಇರಲ್ಲ ಯಾಕಂದ್ರೆ ಹೆಸರು ಹಾಕಿದ

ಆನಂದನಿಗೆ ಹಾಗೇನೆ ಅವರೆಲ್ಲ ಮನೆಯವ್ರಿಗೆ ಕಣ್ಣಾಗಿದ್ದಾರೆ ಚಿತ್ರಣ ಅವ್ರಿಗೆ ನಮ್ಮ ಅಪ್ಪಿಗೆ ಹಾಗೇನೆ ರಾಮ್ಗೆ ಪ್ರಸನ್ನ ಅವ್ರಿಗೆ ನೋಡ್ರಿ ಪ್ರಸನ್ನ ಕೈ ನಮ್ಮ ಪ್ರಸನ್ನ ತೆಗೆಟ್ರೆ ಸಿಗ ನೋಡಿ ಮತ್ತು ಅವರೇ ಹೆಚ್ಚಿರಿ ಪ್ರಸನ್ನ ಅಂತ ನಮ್ಮ ತುಂಬ ಆತ್ಮೀಯರು ನಮ್ಮ ಸ್ನೇಹಿತರು ಇವರೇನ್ ಪ್ರಸನ್ನ ಅಂತ ಅವ್ರದೇ ಥಿಯೇಟ್ರು ಥಿಯ ಕೊಟ್ಟು ಇಷ್ಟೆಲ್ಲ ಗೌರವ ಕೊಟ್ಟಿದ್ದಕ್ಕೆ ತುಂಬಾ ಥ್ಯಾಂಕ್ಸ್ ಇದೇ ರೀತಿ ಇನ್ನು ನೂರು ವರ್ಷ ನಿಮ್ಮ ಥಿಯೇಟರ್ ಆಗಲಿ ಅವತ್ತು ಇರೋ ಅಪ್ಪಿ ತಪ್ಪಿ ವೀಲ್ ಚೇರ್ ಮೇಲೆ ಇರ್ತೀವಿ ಯಾವಾಗ ನಿಂತೀವಿ ಒಟ್ಟದ ಆದ್ರೆ ತುಂಬಾ ಥ್ಯಾಂಕ್ಸ್ ಅಪ್ಪ ಸರ್ ಅವ್ರಿಗೆ ಆದ್ರೆ ಸಿನಿಮಾ ಬಗ್ಗೆ ಹೇಳಲ್ಲ ಆದರೆ ಯಾಕೆ ಕೆಲವು ಪ್ರೆಸ್ ಇರ್ಲಿಲ್ಲ ನಾವು ಮಾತಾಡಕ್ಕೆ

ನೀನ್ ಮಾಡಿಸ್ತಿರ್ತಾನೆ ಇಷ್ಟ ಒಳ್ಳೆ ಹಾಕ್ಬಿಟ್ಟೆ ನೀನು ಜಡ್ ಅಷ್ಟು ಚೆನ್ನಾಗಿದೆ ಮಾಡ್ಬೋದಾಗಿತ್ತಲ್ಲ ಟೈಟಲ್ ಕೊಟ್ಟೆ ಟೈಟಲ್ ಇಟ್ಟಿದ್ದೆ ನಾನು ಅದಕ್ಕೊಂದು ಕ್ಲಾರಿಫಿಕೇಶನ್ ಇದೆ ಬರೀಟ್ರೆ ಏನಿಗೆ ಅಂದ್ರೆ ಕೊಡೋಕ್ ಬೇಕಲ್ಲ ನಾವೆಲ್ಲ ಸುಳ್ಳು ಹೇಳಿದ್ರೆ ಎಲ್ಲ ಆಧಾರ ಹಿಡಿದು ಮಾತಾಡ್ಬೇಕು ಟೈಟಲ್ ಸ್ವಲ್ಪ ನೀವೇ ಸ್ವಾಮಿ మదగజ్ఞానం రామూర్తి సార్ తగ్బాయి ఉమాపతి సార్ మద బజన్ రైట్ బాస్ తక్షణ ననగ రూర్తి సార్ కొట్మూర్ సార్ హ్యాకే క్లారిఫికేషన్ కూడా ఎల్ జస్ ఫస్ ನಮ್ಮ ಬ್ಯಾನರ್ ನಲ್ಲಿ ರಿಜಿಸ್ಟರ್ ಮಾಡ್ಸಕ್ ಇರತ್ರಿ ಬಟ್ ನಮ್ಮ ಬ್ಯಾನರ್ ನಲ್ಲಿ ಜಾಗ ಅಂತ ನಾವು ಹೇಳ್ತೀನಿ ಆಯ್ತಲ್ಲೂ ನಮ್ಮ ಬ್ಯಾನರ್ ಇಂದ ಹಂಗಿದೆ ರಿಜಿಸ್ಟರ್ ಮಾಡ್ಸೋನ್ ಇಟ್ಟಿದ್ವಿ ಯಾಕೆಸ್ಕ್ರಸ್ಕೋ ಕೂಡ ಎಲ್ಲ ಇದು ಚೆನ್ನಾಗಿದೆ ಅಲ್ಲಿ ಇಲ್ ಕೂಡ ನಿಮಗೆ ಗೊತ್ತಾಗ್ಲಿ ಗೊತ್ತಾಗಲಿ ಅಂತ ಏನಿಲ್ಲ ಇವತ್ತು ಇಲ್ಲಿ ನಿಂತು ಇದೊಂದು ಜರ್ನಿ ನನ್ನೊಬ್ಬ ಜರ್ನಿ ಅಲ್ಲ ಪ್ರತಿ ಯುವಕರು ಇಲ್ಲಿ ಬಂದಿರೋದು ಅಷ್ಟು ಜನ ಥಿಯೇಟ್ರ್ ಇಲ್ಲ ಅಂತಂದ್ರೆ ನಾವಿಲ್ಲ ಏನಕ್ಕೆ ಸಿಂಗಲ್ ಥಿಯೇಟರ್ ನೋಡಿಯೋಕೆ ಅಧಿಕಾರ ನಾವು ನಿಂತ್ಕೊಳ್ಳೋಕ್ಕೆ ಇದೇ ಮಲ್ಟಿಪ್ಲೆಕ್ಸ್ ನಾನು ಮಾಡಕ್ಕಾಗತ್ತ ಅವ್ರಿಗೆ ಯಾರಿಗೂ ಕೇರು ಇಲ್ಲ ನಮ್ಮ ಬಗ್ಗೆ ಸಿಂಗಲ್ ಥಿಯೇಟರ್ ಇದ್ರೆ ಮಾತ್ರ ಒಬ್ಬ ನಿರ್ಮಾಪಕ ಬದುಕೋಕ್ ಸಾಧ್ಯ ಇದು ಹೇಳಿದ್ ಕೇಳಿಸ್ಕೊಂಡ್ರಿ ಯಾಕಂದ್ರೆ ಇಲ್ಲಿ ಬರೋ ಶೇರು ನಮ್ಗೆ ಅವ್ರಿಗೆ ಕೊಡೋಲ್ಲ ಆಕ್ಚುಲಿ ಅಣ್ಣಪ್ಪ ಒಳ್ಳೆ ಇದು ಮಾಡಿದ್ದಾರೆ ಇಲ್ಲ ಅಂತಲ್ಲ ಬಟ್ ಅಲ್ಲಿ ವೇರಿಯೇಷನ್ ಇದ್ದಾರೆ ಇಲ್ಲಿ ವೇರಿಯೇಷನ್ ಇದ್ದಾರೆ ಇಲ್ಲಿ ಪ್ರತಿಯೊಂದು ಟಿಕಿಟು ದುಡ್ಡು ಕೂಡ ನಿರ್ಮಾಪಕರ ಜೊತೆ ಹೋಗೋದು ಅಲ್ಲಿ ಯಾವುದೇ ಅಂತ ಹೇಳಿದ್ರು ಇನ್ನೊಂದಿಲ್ಲ ಅವ್ರು ಬಾಡಿಗೆ ಕಟ್ಟಿದ್ರೆ ಮಿಕ್ಕಿದಷ್ಟು ನಿರ್ಮಾಪಕರು ಸಾಧನೆ ಮಾಡೋದು ದಯಮಾಡಿ ನೀವೀಗ ಹೇಳಿದ್ರಿ ವರ್ಷಕ್ಕೆ ಹೇಳಿದ್ರೆ ಖಂಡಿತ ಅಕ್ಟೋಬರ್ ಥಿಯೇಟ್ರಿಗೆ ಕಾಲಿಡ್ಕೊಳ್ಳಿ ಖಂಡಿತ ಅಕ್ಟೋಬರ್ ಹೇಳಿ ಅಕ್ಟೋಬರ್ ಏಳು ಬಿಡುಗಲ ಅಕ್ಟೋಬರ್ ಒಂದ ಅಕ್ಟೋಬರ್ ಅಕ್ಟೋಬರ್ ಏರಿಕೆ ಈ ಥಿಯೇಟರ್ ಅದೃಷ್ಟ ಮಾಡ್ತಾ ಇದೀವಿ ನಾವು ನಮ್ಗೆ ಕೆ ಜಿ ಥಿಯೇಟ್ರ್ ಸಿಗ್ಲಿಲ್ಲ ನಾನು ಯಾಕಂದ್ರೆ ಇಲ್ಲಿ ಒಂದು ಅಧಿಕಾರ ಇದೆ ಕೊಟ್ಟಿದ್ರೆ ನಿಜ ಗಲಾಟೆ ಮಾಡಿ ಮನೆ ಹತ್ರ ರಾಹು ಎಗ್ರಾಡಿ ಪಾಪ ಅಪ್ಪಿಗೆ ಮತ್ತೆ ನಮ್ಮ ರಾಘವಂತೂ ಎಷ್ಟು ಕಾಲ ಮಾಡಿದ್ರು ಫೋಟೋ ನಮಗೆ ಗೊತ್ತದು ಸೊ ಇಷ್ಟೆಲ್ಲ ಆದರೂ ಕೂಡ ಆಯ್ತು ಕೊಡ್ಸಿಡ್ರು ಥಿಯೇಟರ್ ಲೆವೆಲ್ ಆಗಿದಾರೆ ಇಲ್ಲ ಅಂತಲ್ಲ ಸೊ ಆದ್ರಿಂದ ಕ್ಯಾಲ್ವರ್ ಆಗೈತಿ ಕೆ ಜಿ ರೋಡ್ ಸಿಕ್ಕಿಲ್ಲ ಮೇಥೇಳು ಆ ಅಂಬರೀಷರ ಸಿಗ್ನಾರ ಇದೇ ಮೇಲ್ ಮಾಡ್ತೀನಿ ಏನ ಸೊ ಆದ್ರಿಂದ ಈ ತಿಯೇಟ್ರಿಗೆ ತುಂಬಾ ವ್ಯಾಲ್ಯೂ ಇದೆ ಸೊ ನೀವೆಲ್ಲ ಇದೇ ಥರ ಥಿಯೇಟ್ರ್ ಇರ್ತಾರೆ ನಮ್ಮನ್ನು ಹರಿಸಿ ಬೆಡ್ಸಿ ಸಣ್ಣ ಸಂಗಲಭೆಗಳು ನಿಮಗೆ ಅವಕ್ಕೆ ನಾವೇ ಪೀಡಿತ ಮಾಡಕ್ಕಿತ್ತು ಸೊ ಇದೇ ರೀತಿ ಅಣ್ಣ ಪ್ರತಿಯೊಂದು ಸಿಗ್ ನಾನು ಎಲ್ಲರಿಗೂ ಕಟ್ಸಿ ಐವತ್ತು ದಿನ ಮಾಡೋರು ಕಟ್ಸಿ ಥರ ಒಂದು ಶೀಲ್ಡ್ ಕೊಟ್ಟರೆ ಖಂಡಿತ ಸಾಯಿ ಅವ್ರಿಗೂ ಮನೆ ಇಟ್ಕೋತೀವಿ ಯಾಕಂದರೆ ಆ ಶೀಲ್ಡ್ ಗೆ ವ್ಯಾಲ್ಯೂ ಇದೆ ಅಂತ ಥ್ಯಾಂಕ್ ಯು ಥ್ಯಾಂಕ್ ಯು ಎಲ್ಲರಿಗೂ ಇಷ್ಟ ಅದು ಮಾತಾಡ್ತೀನಿ ಯಾಕಂದರೆ ಎಲ್ಲ ನಾನು ಸೀರಿಯಸ್ ಇದ್ದರೆ ಎಲ್ಲರಿಗೂ ತುಂಬ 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 ಧನ್ಯವಾದಗಳು ಹೇಳ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಯು